ನಮಸ್ಕಾರ ಸ್ನೇಹಿತರೆ, ತಮ್ನಲ್ಲಿ ಕ್ಲಿಯರ್ ಆಗಿ ನಿಮಗೆ ತೋರಿಸ್ಬಿಟ್ಟಿದ್ದೀನಿ. ಹೌದು, ಈ ಸ್ಟಿಕರ್ ಗಳನ್ನ ನಿಮ್ಮ ಮನೆಯ ಬಾಗಿಲಿಗೆ ಬಂದು ಅಂಟಿಸ್ತಾ ಇದ್ದಾರೆ. ಸೊ ಹಾಗಾದ್ರೆ ಈ ಸ್ಟಿಕರ್ ನ ಮಹಿಮೆ ಆದ್ರೂ ಏನು? ಈ ಸ್ಟಿಕರ್ ಅಂಟಿಸಿದ್ರೆ ಬಹಳಷ್ಟು ಬೆನಿಫಿಟ್ ಸಿಗತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಸ್ಟಿಕರ್ ಅಂಟಿಸಿದ್ರೆ ನಮಗೆ ಸೌಲಭ್ಯಗಳು ಫ್ರೀ ಆಗಿನೇ ಸಿಗತ್ತಾ? ಸಬ್ಸಿಡಿ ಮುಖಾಂತರ ಹಣ ಸಿಗತ್ತಾ? ಸಾಲ ಮನ್ನಾ ಆಗತ್ತಾ? ಇಂತಹ ಎಲ್ಲ ಕ್ವಶನ್ಸ್ಗಳು ನಿಮ್ಮ ಗಮನದಲ್ಲಿ ಬಂದಿರತ್ತೆ. ಸೊ ಇದ್ರ ಬಗ್ಗೆನೇ ನಾನು ನಿಮಗೆ ಕ್ಲಾರಿಟಿ ಕೊಡ್ಲಿಕ್ಕೆ ಈ ವಿಡಿಯೋದಲ್ಲಿ ಬಂದಿದ್ದೀನಿ. ಸೊ ಈ ಸ್ಟಿಕರ್ ಹಚ್ಚಿದವರಿಗೆ ಸರ್ಕಾರದಿಂದ ಏನೇನ್ ದೊರೆಯುತ್ತೆ, ಈ ಸ್ಟಿಕರ್ ಅನ್ನ ಸರ್ಕಾರ ಯಾಕೆ ಅಂಟಿಸ್ತಾ ಇದೆ ಪ್ರತಿ ಮನೆ ಮನೆಗೂ? ಸೊ ಹಾಗಾದ್ರೆ ಬನ್ನಿ, ಈ ಸ್ಟಿಕರ್ ನ ಮಹಿಮೆಯ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳುವಂತಹ ಪ್ರಯತ್ನ ನಾವು ನೀವು ಮಾಡೋಣ. ಸೊ ಎಲ್ಲರೂ ಈ ಒಂದು ಸ್ಟಿಕರ್ ಅನ್ನ ಅಂಟ್ಸ್ಕೊಂಡಿದ್ದೆ ಆದ್ರೆ ಉಚಿತವಾಗಿ ಏನೇನ್ ಸಿಗತ್ತೆ, ಸೊ ಪ್ರತಿಯೊಂದು ಮಾಹಿತಿಯನ್ನ ನಾವು ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಲಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿರ್ತಕ್ಕಂತಹ ಹೊಸ ಹೊಸ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಇಲ್ಲೊಂದು ಆರ್ಟಿಕಲ್ ಕೂಡ ಇದೆ, ಅದನ್ನ ನಾವು ಓದಿಕೊಳ್ತಾ ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗಗಳಿಂದ ರಾಜ್ಯದ ಎಲ್ಲ ಸಾರ್ವಜನಿಕರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಅಂದ್ರೆ ಶೈಕ್ಷಣಿಕವಾಗಿ ಸಮೀಕ್ಷೆಯನ್ನ ಕೈಗೊಳ್ಳಲಾಗ್ತಾ ಇದೆ ಅಂತೆ. ರಾಜ್ಯದಲ್ಲಿ ಆ ಜೆಸ್ಕಾಂ ಇಲಾಖೆಯಿಂದ ಪ್ರತಿ ಮನೆಗೂ ಕೂಡ U H I D number generate ಮಾಡುವ ಸ್ಟಿಕರ್ ಅನ್ನ ಅಂಟಿಸುವ ಕಾರ್ಯ ನಡೆಸ್ತಾ ಇದೆ ಅಂತೆ. ಹೌದು, ಈ ಕಾರ್ಯ ಅಂತೂ ನಡೆಸ್ತಾ ಇದ್ರೆ ಸಮೀಕ್ಷೆ ಅಂತ ನಮಗ್ ತಿಳಿಯಿತು. U H I D number ಅನ್ನ ಜನರೇಟ್ ಮಾಡ್ಲಿಕ್ಕೆ ಈ ಸ್ಟಿಕರ್ ಅನ್ನ ಅಂಟಿಸ್ತಾ ಇದಾರಂತ ಅನ್ಕೊಳ್ಳಿ. ಸೊ ಹಾಗಾದ್ರೆ ಈ ಸ್ಟಿಕರ್ ನ ಮಹಿಮೆ ಏನು, ಸ್ಟಿಕರ್ ಅಂಟಿಸುವುದರಿಂದ ಉಪಯೋಗ ಏನು, ಅದು ಮುಖ್ಯವಾಗಿ ನಮ್ಮ ನಿಮ್ಮೆಲ್ಲರಿಗೂ ಕೂಡ ತಿಳಿಬೇಕಾಗಿರ್ತಕ್ಕಂಥದ್ದು. ಸೊ ಈಗಾಗಲೇ ನಿಮ್ಮ ಮನೆ ಬಾಗಿಲಿಗೂ ಕೂಡ ಈ ಸ್ಟಿಕರ್ ಅಂಟಿಸಿರಬಹುದು ಅಥವಾ ಅಂಟಿಸದೇ ಇರಬಹುದು, ಅಂಟಿಸ್ಲಿಕ್ಕೆ ಇನ್ಮೇಲೆ ಬರಬಹುದು, ಈ ರೀತಿನೂ ಕೂಡ ಇದೆ. ಇನ್ನು ಸ್ಟಿಕರ್ ಅಂಟಿಸಿದ ನಂತರ ಆ ಏನೇನ್ ಯೂಸ್ ಇದೆ, ಯಾವ ಕಾರಣಕ್ಕಾಗಿ ಅಂಟಿಸ್ತಾರೆ, ಇದನ್ನ ನಾವು ನೋಡ್ತಾ ಇದ್ರೆ ಆ, ಗಣತಿಯ ಕಾರ್ಯ ಅಥವಾ ಸರ್ವೆಯ ಕಾರ್ಯ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪ್ರಾರಂಭವಾಗ್ತದೆ. ಹೌದು, ಈಗ ಸ್ಟಿಕರ್ ಅನ್ನು ಅಂಟಿಸಿದ್ದೇ ಆದ್ರೆ ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಗಣತಿಯ ಕಾರ್ಯ ಮತ್ತು ಅಂದ್ರೆ ಜನಗಣತಿಗೋಸ್ಕರ ಈ ರೀತಿ ಮಾಡ್ತಾ ಇದ್ರಂತ ಅಷ್ಟೇ ಅಲ್ಲ, ಇದರಿಂದ ಸಾಕಷ್ಟು ಬೆನಿಫಿಟ್ಸ್ ಇದೆ. ಇದರಿಂದ ಬಹಳ ಮುಖ್ಯವಾದ ಸಂದೇಶ ಸರ್ಕಾರಕ್ಕೆ ಹೋಗೋದಿದೆ, ಅದಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ. ಸರ್ವೆ ಕಾರ್ಯಗಳು ಕೂಡ ನಡೆಯುತ್ತಾ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪ್ರಾರಂಭವಾಗ್ತಾ ಇದೆ, ಅಕ್ಟೋಬರ್ ಏಳರವರೆಗೂ ಕೂಡ ನಡೆಯುತ್ತೆ ಅನ್ನುವಂತಹ ನಿರೀಕ್ಷೆಗಳು ಇಲ್ಲಿ ಇದೆ. ಇನ್ನು ಅರವತ್ತು ಪ್ರಶ್ನೆಗಳನ್ನ ಹೊಂದಿದ್ದು ಸಮೀಕ್ಷೆ ಕಾರ್ಯವನ್ನ ಪಡಿತರ ಚೀಟಿ ಮತ್ತು ಆಧಾರ್ ಕಾರ್ಡ್ ಸಂಖ್ಯೆ ಮತ್ತು ವೋಟರ್ ಐಡಿಗಳನ್ನ ನೀವು ರೆಡಿ ಇಡಬೇಕು. ಯಾರು ಅಂಗವಿಕಲರಿದ್ದೀರಿ, ಸೊ ನೀವು ಅಂಗಲಿಕರ್ ಅಂಗವಿಕಲರ್ ಇದಿರಿ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರನೂ ಕೂಡ ಗುರುತಿನ ಚೀಟಿ ಇರಬೇಕು. ಸೊ ಹಿರಿಯರು ಪಿಂಚಣಿಯನ್ನ ಪಡ್ಕೊಳ್ತಾ ಇದ್ರೆ ನಿಮ್ಮ ಹತ್ರನೂ ಕೂಡ ಪಿಂಚಣಿ ಪಡ್ಕೊಳ್ತೀರಿ ಅಂತ ಒಂದು ಮಾಹಿತಿ ಕೂಡ ಇರಬೇಕು. ಸೊ ಇವುಗಳನ್ನ ಎಲ್ಲವೂ ಕೂಡ ರೆಡಿಯಾಗಿ ಇಟ್ಕೊಳ್ಬೇಕಂತ ಹೇಳಿದ್ದಾರೆ. ಆವಾಗ ನಿಮ್ಮ ಸಮೀಕ್ಷೆ ಆ, ಮಾಡ್ತಾರೆ. ಸಮೀಕ್ಷೆ ಮಾಡಿ ಏನಿದೆ ಅದು ಪ್ರೊಸೆಸರ್ ತಿಳಿಸ್ತಾರೆ.
ಇದಷ್ಟಾಯ್ತು. ಅಂದ್ರೆ ಅಂಟಿಸ್ತಾ ಇದ್ದಾರೆ, ಅದನ್ನ ಸಮೀಕ್ಷೆ ಮಾಡ್ತಾ ಇದ್ದಾರೆ, ಸಮೀಕ್ಷೆ ಆಗ್ತಾ ಇದೆ, ಸಮೀಕ್ಷೆ ಮಾಡ್ತಾರೆ. ಇದಷ್ಟು ನಿಮಗೆ ಕ್ಲಾರಿಟಿ ಸಿಕ್ತು. ಆದ್ರೆ ಇದರಿಂದ ಸರ್ಕಾರಕ್ಕೆ ಏನ್ ಬೆನಿಫಿಟ್ಸ್, ನಮಗೇನ್ ಬೆನಿಫಿಟ್ಸ್ ಅಂತ ನೋಡೋದಾದ್ರೆ, ಸರ್ಕಾರ ಈ ಸಮೀಕ್ಷೆ ಯಾಕೆ ಮಾಡ್ತಾ ಇದೆ ಅಂತ ಅನ್ನೋದಾದ್ರೆ, ಜನರ ಜಾತಿ ಮತ್ತು ಧರ್ಮ, ಶಿಕ್ಷಣ, ಉದ್ಯೋಗ, ಬಡತನ. ಅಂದ್ರೆ ಬರೀ ಜಾತಿ ಧರ್ಮ ಅಷ್ಟೇ ಅಲ್ಲ, ಬಡತನ, ಉದ್ಯೋಗ ಏನ್ ಮಾಡ್ತಾ ಇದ್ದಾರೆ, ಇವರಿಗೆ ಗೌರ್ಮೆಂಟ್ ಜಾಬ್ ಇದೆಯಾ ಅಥವಾ ಸರ್ಕಾರಿ ನೌಕರರು ಇಲ್ಲ, ಅಥವಾ ಸ್ವಂತ ವ್ಯಾಪಾರಗಳನ್ನ ಮಾಡ್ಕೊಳ್ತಾ ಇದ್ದಾರ, ಈ ರೀತಿ ಆ, ಮಾಹಿತಿಗಳನ್ನ ಸಂಗ್ರಹಿಸುವ ಆ ಒಂದು ಸಮಾಜದಲ್ಲಿ ಜನರು ಪರಿಸ್ಥಿತಿಯನ್ನ ತಿಳಿದುಕೊಳ್ಳಿಕ್ಕೆ, ಅಂದ್ರೆ ಏನೇನ ವ್ಯಾಪಾರ ಮಾಡ್ತಾ ಇದಾರ ಅಥವಾ ಜಾಬ್ ಗಳನ್ನ ಹೊಂದಿದಾರ ಅಥವಾ ಪ್ರೈವೇಟ್ ನಲ್ಲಿ ಕಂಪನಿಗಳಲ್ಲಿ ಜಾಬ್ ಮಾಡ್ತಾರ ಅಥವಾ ಸ್ವಂತ ವ್ಯಾಪಾರ ಇದೆಯಾ ಅಥವಾ ಕೂಲಿ ಕಾರ್ಮಿಕರಿದಾರ, ಈ ರೀತಿ ಅವರ ಆ, ಬಡತನವನ್ನ, ಅದೇ ರೀತಿಯಾಗಿ ಶ್ರೀಮಂತರಿಕೆಯನ್ನ ಅದನ್ನ ಕಂಡು ಹಿಡಿಲಿಕ್ಕೆ, ಒಟ್ಟಾರೆಯಾಗಿ ಸಮಾಜದಲ್ಲಿ ಏನೇನ್ ನಡೀತಾ ಇದೆ ಅನ್ನೋದನ್ನ ಕಂಡು ಹಿಡಿಲಿಕ್ಕೆ ಆ ಸರ್ಕಾರ ನಿರ್ಧರಿಸಿದೆ. ಸರ್ಕಾರದ ಗಮನಕ್ಕೆ ಅದೆಲ್ಲವೂ ಕೂಡ ಬರಬೇಕು. ಅದಕ್ಕೋಸ್ಕರ ಈ ಸರ್ವೆ ನಡೀತಾ ಇದೆ, ಗಣತಿ ನಡೀತಾ ಇದೆ. ಇನ್ನು ಅಭಿವೃದ್ಧಿಗೆ ಎಷ್ಟಾಗಿದೆ, ಬಡತನ ನಿರ್ಮೂಲನೆಗೆ ಕಾರ್ಯಗಳನ್ನ ಕೈಗೊಳ್ಳಿಕ್ಕೆ, ಅಂದ್ರೆ ಇನ್ನು ಅಭಿವೃದ್ಧಿ ಎಲ್ಲೆಲ್ಲಿ ಆಗಬೇಕಾಗಿದೆ, ಈಗಾಗಲೇ ಅಭಿವೃದ್ಧಿ ಎಷ್ಟು ಆಗಿದೆ, ಇನ್ನು ಬಡತನವನ್ನ ನಿರ್ಮೂಲನೆ ಮಾಡುವಂತಹ ನಿರ್ಧಾರವನ್ನ ಕೈಗೊಳ್ಳಲಿಕ್ಕೆ ಎಷ್ಟು ಜನರು ನಮ್ಮಲ್ಲಿ ಈ ರೀತಿ ಇನ್ನು ಬಡತನದಿಂದ ನಿರ್ಮೂಲನೆ ಆಗಿಲ್ಲ, ಎಷ್ಟು ಜನ ಬಡತನದಲ್ಲಿನೇ ಒದ್ದಾಡ್ತಾ ಇದ್ದಾರೆ, ಇಂತಹ ಎಲ್ಲ ಪರಿಸ್ಥಿತಿಯನ್ನ ತಿಳ್ಕೊಂಡು ಅಭಿವೃದ್ಧಿ ಕಾರ್ಯಗಳನ್ನ ನಿರ್ವಹಿಸುವುದಕ್ಕೆ ಸರ್ಕಾರ ಈ ಒಂದು ಹೆಜ್ಜೆಯನ್ನ ಇಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಅದು ಆ ರಾಜ್ಯದಲ್ಲಿ ಬಡ ಜನರಿರ್ಬೋದು, ನೌಕರಸ್ಥರಿರ್ಬೋದು, ಶ್ರೀಮಂತರಿರ್ಬೋದು, ಅಥವಾ ಅತಿ ಬಡಿ ಬಡವರು ಕೂಡ ಇರ್ಬೋದು. ಅಂತದ್ರಲ್ಲಿ ನಮ್ಮಲ್ಲಿ ಬಿ ಪಿ ಎಲ್ ಅಥವಾ A P L ration card ಹೆಚ್ಚಾಗಿ ಕಾಣಿಸ್ತಾ ಇದೆ. ಸೊ ಅದು ಒಂದು ಆ ಅದನ್ನ ಕೂಡ ಕಂಡು ಹಿಡಿಯಬಹುದು ಇದರಲ್ಲಿ. ಯಾಕಂದ್ರೆ ಪಡಿತರ ಚೀಟಿ ಕೂಡ ಬೇಕಾಗತ್ತೆ. ನಿಮ್ಮ ಮನೆ ಏನೋ ದೊಡ್ಡದಿರತ್ತೆ, ನಿಮ್ಮ ಹತ್ರ B P L ration card ಇದ್ ಬರುತ್ತೆ. ಅಂತಹ ಸಂದರ್ಭದಲ್ಲಿ ಏನ್ ಮಾಡ್ತೀರಿ? ಸರ್ಕಾರ ಏನ್ ಮಾಡುತ್ತೆ ಅದನ್ನು ಕೂಡ ಕಂಡು ಹಿಡಿತಾ ಇದೆ. ಅಂತಹ ಸ್ಟಿಕರ್ ಗಳನ್ನ ಅಂಟಿಸಿ ನಿಮ್ಮ ಹತ್ರ ಪಡಿತರ ಚೀಟಿ, ನಿಮ್ಮ ಹತ್ರ ಆಧಾರ್ ಕಾರ್ಡು, ನಿಮ್ಮ ಹತ್ರ ವೋಟರ್ I D, ನಿಮ್ಮ ವಯಸ್ಸಿನ ಪುರಾವೆ, ಒಟ್ಟಾರೆಯಾಗಿ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ರಿ, ಏನಿದೆ ಎಲ್ಲವೂ ಕೂಡ ತಿಳ್ಕೊಳ್ತಾರೆ. ಇದರ ಆಧಾರದ ಮೇಲೆ ರೇಷನ್ ಕಾರ್ಡ್ಗಳ ಮೇಲೆ ಕೂಡ ಇದು ಹೊಡೆತ ಬೀಳಬಹುದು. ಈ ಕಡೆ ಇದರಿಂದ ಯಾರು ಬಡವರು ಇರ್ತೀರಿ ಅವರಿಗೆ ತುಂಬಾನೇ ಹೆಲ್ಪ್ ಆಗಬಹುದು. ಇದರಿಂದ ಸಾಕಷ್ಟು ಯೋಜನೆಗಳು ಕೂಡ ಜಾರಿ ತರಬಹುದು. ಇದರಿಂದ ಮತ್ತೆ ನಿರ್ಮೂಲನೆಗಾಗಿ ಮತ್ತೆ ಏನೇನ್ ನಾವು ಯೋಜನೆಗಳನ್ನ ಜಾರಿ ತರಬಹುದಲ್ವಾ, ಅದನ್ನ ನಾವು ತಿಳ್ಕೊಂಡು ಜಾರಿ ತರಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಕ್ರಮವನ್ನ ಕೈಗೊಂಡಿದೆ. ಇದರಿಂದ ಸರ್ಕಾರಕ್ಕೂ ಕೂಡ ಯೂಸ್ ಇದೆ. ಎಷ್ಟು ಜನರಿಗೆ ಈಗಾಗಲೇ ಬಡ ಜನರಿದ್ದಾರೆ, ಎಷ್ಟು ಜನರ ಹತ್ರ ಶ್ರೀಮಂತರ ಹತ್ರ ಮತ್ತೆ B P L ration card ಇನ್ನೂ ಕೂಡ ಉಳಿದಿದೆ, ಅದು ಕೂಡ ಗೊತ್ತಾಗತ್ತೆ. ಹೀಗೆ ಅಭಿವೃದ್ಧಿ ಕಾರ್ಯವನ್ನ ಕೈಗೊಳ್ಳಿಕ್ಕೆ ಸರ್ಕಾರ ಒಟ್ಟಾರೆಯಾಗಿ ಮುಂದಾಗಿದೆ ಅಂತ ಹೇಳಬಹುದು. ಸದ್ಯಕ್ಕೆ ಅಂತೂ ಈಗ ಸ್ಟಿಕರ್ ನ ಅಂಟಿಸ್ತಾ ಇದ್ದಾರೆ, ಸಮೀಕ್ಷೆಯನ್ನ ಮಾಡ್ತಾರೆ, ಗಣತಿ ಸರ್ವೆ ಮಾಡ್ತಾರೆ, ಅಲ್ಲಿ ಏನೇನ್ ಸಿಗತ್ತೆ ಅದೆಲ್ಲವೂ ಕೂಡ ಸರ್ಕಾರಕ್ಕೆ ಇನ್ಫಾರ್ಮೇಶನ್ ಹೋಗುತ್ತೆ. ಸೊ ತದನಂತರ ನಿಮಗೆ ಎಲ್ಲೆಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಳ್ಳಬೇಕು, ಎಲ್ಲೆಲ್ಲಿ ಬಡತನವನ್ನ ನಿರ್ಮೂಲನೆ ಮಾಡಬೇಕು, ಆ ಎಲ್ಲ ಒಂದು ನಿರ್ಧಾರವನ್ನ ಕೈಗೊಂಡು ಕೆಲಸವನ್ನ ಮಾಡುವಂತಹ ಕೆಲಸ ಸರ್ಕಾರ ಮಾಡುತ್ತೆ.
ಸೊ ಇದಿಷ್ಟು ನಿಮಗೆ ಆ ಈ ಒಂದು ಸ್ಟಿಕ್ಕರ್ ನ ಬಗ್ಗೆ ಮಾಹಿತಿ ಬೇಕಾಗಿ ತಿಳಿಸಿದ್ದೀನಿ. ಯಾಕಂದ್ರೆ ಬಹಳಷ್ಟು ಕಡೆ ಸೋಷಿಯಲ್ ಮೀಡಿಯಾಗಳಲ್ಲಿ ನಡೀತಾ ಇದೆ. ಇದ್ರ ಬಗ್ಗೆ ನೀವು ಬಹಳಷ್ಟು ಜನ ತಿಳ್ಕೊಂಡಿರ್ತೀರಿ, ಆದ್ರೆ ತಿಳ್ಕೊಂಡ ತಿಳ್ಕೊಳ್ಳದೆ ಇರೋರು ಬಹಳಷ್ಟು ಜನ ಇರ್ತೀರಿ. ಹಾಗಾಗಿ ಇದ್ರ ಬಗ್ಗೆ ಕಮೆಂಟ್ಸ್ ಗಳು ಕೂಡ ಬರ್ತಾ ಇದ್ವು, Instagram ನಲ್ಲಿ ಮೆಸೇಜ್ ಕೂಡ ಮಾಡಿದ್ರಿ. ಸೊ ಈ ಸ್ಟಿಕ್ಕರ್ ನ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ, ಏನಿದು ಸ್ಟಿಕ್ಕರ್, ಇದರಿಂದ ಬೆನಿಫಿಟ್ಸ್ ಏನು ಅಂತ ಕೇಳ್ತಾ ಇದ್ರಿ. ಅದಕ್ಕೆ ಈ ಒಂದು ವಿಷಯವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಸೊ ನೀವು ದಯಮಾಡಿ ಪ್ರತಿಯೊಬ್ಬ ಸಾರ್ವಜನಿಕರಿಗೆ, ಪ್ರತಿಯೊಬ್ಬ ಕುಟುಂಬದವರಿಗೆ, ಪ್ರತಿಯೊಬ್ಬ ಅಕ್ಕಪಕ್ಕದವರಿಗೆ ಶೇರ್ ಮಾಡುವಂತಹ ಕೆಲಸ ನಿಮ್ಮದು.